ಏವಾ ಚೆನ್ನವ್ವ, ಏನ್ ಸಸಿ ಅಳ ತಾಯಿ? ಅಲ್ಲ, ಇಂಥ ಕರ್ಕರ್ ಮುಂದೆ ಸಸಿ ಎಲ್ಲಿ ಹುಡ್ಕೊಂಬಂದೆ ಯವ್ವ? ಎಂತ ಪಾರನ್ ಜೀವನ ಹಾಳು ಮಾಡ್ಬಿಟ್ಟವ ಯವ್ವ. ಅಲ್ಲ, ನಿನ್ ಮಗ ನೋಡಿದ್ರೆ ಎಂತ ಕರುಣಾಮಯ್ಯನ, ಅವನಂತೆಗಿ ಅವನಂತವನಿಗೆ ಎಂತ ಹೆಂತಂದೆ ಯವ್ವ ತಾಯಿ. ಬಿಡವ ಯವ್ವ, ಈಗಿಂತ ಸಸಿ ಇದ್ರೆ ಬಿಟ್ರೆ ತಾನಿನ ಕೋಡಿ ಹೋಗ್ಬಿಡ ಕಡೆ. ಏ ಯವ್ವ, ನಿನ್ ಬಾಯಿ ಮುಚ್ಕೊಂಡು ಹೋಗು ನೀನು. ಅಲ್ಲ, ನಿನ್ನ ಮನೆ ಉಸಾಬ್ರಿ ನೀ ಮಾಡ್ಕೋ, ನನ್ನ ಮನೆ ಉಸಾಬ್ರಿ ಎದಕ್ ಮಾಡಕ್ ಬಂದಿದ್ ನೀನು? ಹಾ, ನಿನ್ ಸಸಿ ನೀ ನೋಡ್ಕೊ ಹೋಗು ಸಾಕು. ನಂದೆ ನನಗೆ ಹ್ಯಾಕ್ ಬಂದಾಳಿಲ್ಲ.
ಅಲ್ಲ, ನಿನಗೆ ದೊಡ್ಡವರು ಸಣ್ಣವರು ಅನ್ನೋದೇನು ಖಬರಿಲ್ಲನ? ಹಾ, ನಿನಗೆ ಬರೀ ಬಾಯಿ ಮಾತ್ಲೆ ಹೇಳಿದ್ರೆ ಕೆಡಂಗಿಲ್ಲ. ನಿನಗೆ ಎರಡು ಲಗಾಸ್ದಾಗ ಬರ್ತೈತಿ ನಿನ್ ಬುದ್ಧಿ.
ಯವ್ವ, ನನಗ ಹೊಡಿತಿದಿ ನೀನು? ಆ, ನನಗ ಹೊಡಿತಿದಿ? ಅಲ್ಲ, ನಮ್ಮವ್ವ ನಮ್ಮ ಅಣ್ಣ ಒಂದಿನ ಕೈ ಮಾಡಿದ್ದಿಲ್ಲ ಮ್ಯಾಲ ನನಗ ಹೊಡಿತಿದಿ ನೀನು?
ಹಾ, ಅದ ನಿಮ್ಮವ್ವ ನಿಮ್ಮ ಅಣ್ಣ ಮಾಡಿ ದೊಡ್ಡ ತಪ್ಪ ಅದ. ನಿನಗೆ ಯಾವಾಗ ಅವಾಗ ಅವಾಗಿಂದ ಅವಾಗ ಅವಾಗಿಂದ ಅವಾಗ ನಿನಗೆ ತಲೆ ಮೇಲೆ ಜಜ್ಜಿ ಕೇಸಿದ್ರ ಕುಂದರ್ಸಿದ್ರ ಅಂದ್ರೆ ಗೊತ್ತಾಕೈತಿ ನಿನಗೆ. ಇವತ್ತಿಟ್ಟೆಲ್ಲ ಮಾಡೋದು ಬಿಟ್ಟಾರಲ್ಲ ಅದಕ್ಕೆ. ಮತ್ತೆ ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ತೀಸ್ತಿನ ಸುಮ್ಮಿದ್ದಿ ನೋಡು, ಅದು ನಾ ಮಾಡಿದ ದೊಡ್ಡ ತಪ್ಪ. ಇನ್ನು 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 ನಡೆಯಂಗಿಲ್ಲ ಅದು. ನಡಿ ನಡಿ, ಇನ್ನು ಹೊಂಡು ನನಗೆ ನೀ ಮಕ್ಕಳ ಜೊತೆನೇ ಇರು, ನೀ ಹೋಗಿ ಹೋಗು.
ಆತ್ ತಗೋರಿ, ಹೋಗ್ತೀನಂತ. ನಿಮ್ಗೆ ಎಲ್ಲಿ ಹೆಂಗ್ ಮಾಡ್ಬೇಕು ಹಂಗ ಮಾಡ್ತೀನಿ, ನೋಡಕತ್ತೀರಿ ನೀವು. ನನಗ ಹೊಡಿತಾನ ಮಾತ್ ಕೇಸಿದ್ರು ಬರ್ಲಿ. ನಾನು ಮಾಡ್ತೀನಿ, ಹೆಂಗ್ ಮಾಡ್ಬೇಕು ನನಗೂ ಗೊತ್ತೈತಿ. ಹೋಗ್ತೀನಿ, ನಮ್ಮ ಅಕ್ಕನ ಹತ್ರ ಹೋಗಿ ಹೇಳ್ತೀನಿ, ನೋಡಕತ್ತೀರಿ ನೀವು. ಯವ್ವ ತಾಯಿ ನೋಡುವ ಯವ್ವ, ಎಂತ ಸೊಸಿ ಯವ್ವ, ನನಗರ ಸಾಕತ್ವ ಬಸವ ನೋಡುವ ಯವ್ವ ತಾಯಿ. ಅಯ್ಯ ಹೋಲ್ ಬಿಡ ನಿನ್ನ ಕೋಡಿ. ಅಲ್ಲ, ಇಂಥ ಸೊಸಿ ಇದ್ರೆ ಬಿಟ್ರೆ ಈಕೆ ನಾಳೆ ನಿನಗೆ ನೋಡಂಗಿಲ್ಲ ಬಿಡುವ ಯವ್ವ. ಸುಮ್ಮನೆ ಕಸಿ ಚಲೋ ಮನೆಗೆ ಹೋಗಕತ್ತಾಗ. ಅಲ್ಲ ನಿನ್ನ ಕೋಡಿ, ತವ್ರ ಮನೆಗೆ ಹಂಗ ಮಾಡಕಿ ನಾಳೆ ನಿನಗೆ ನೋಡ್ತಾ ಈಕಿ ನಡೀತಾಗ.
ಯವ್ವ, ಈಗ ತಿಳಿತಿಲ್ಲ ನೀನು ಸೊಸಿದು. ಅಲ್ಲ, 3 ವರ್ಷ ತನಕ ಎದಕ್ಕೆ ಕರ್ಕೊಂಬಂದಿಲ್ಲ ಎದಕ್ಕೆ ಕರ್ಕೊಂಬಂದಿಲ್ಲ ಅಂತ ಕೇಳ್ದಿಲ್ಲ. ಇದಕ್ಕೆ ಆಕಿನ ಗುಣ ಇಂಥವ ಅವತ್ತು ನಂಗೆ ಗೊತ್ತಿತ್ತು. ಅಲ್ಲ, ಮದುವೆಯಾಗಿ ಹೊಸದಾಗಿ ಬಂದಾಗನ ನಾವಿಬ್ರು ಮನಿ ಬ್ಯಾರೆ ಮಾಡಮು, ಹಂಗೆ ಮಾಡಮು ಹಿಂಗೆ ಮಾಡಮು ಅಂತ ಹೇಳ್ಕಿಸಿದ್ರೆ ನನ್ನ ಜೋಡಿ ದಿನ ಜಗಳ ತೆಗಿತಿದ್ರು. ಅದಕ್ಕೆ ಆಕಿಗೆ ಬಿಟ್ಟಿದ್ದ ನಾಲಿ.
ಯಪ್ಪ, ನನಗೆ ಗೊತ್ತಿದ್ದಿಲ್ಲ ಬಿಡಪ್ಪ ಯಪ್ಪ. ಅಲ್ಲ, ಏನೋ ತಿಳಿಸಿ ಹೇಳಿದ್ರೆ ತಿಳ್ಕೊತಾಳ, ಒಂದಿಟ್ಟು ಚಲೋ ಇರ್ತಾಳ ಮನ್ಯಾಗ ತೆಗಿಸಿದ್ರೆ. ನಾ ಅಂದ್ರೆ ಈಕೆ ಏನು ಅಂತಾಳಲ್ಲ ಯಪ್ಪ, ಈ ಪರಿ ಲಂಗು ಲಗಾಮ್ ಇಲ್ಲಾರ್ದಂಗೆ ಮಾಡಕತ್ತಾಳಂದ್ರೆ ಮತ್ತೆ ಇನ್ಯಾಕೆ ಬೇಕಪ್ಪ? ಬಿಡೋತಾಗ ಹೋದ್ರ ಹೊಲಕ್ಕ ಏನ್ ಮಾಡೋದೈತಿ ನಡಿ. ಆತು ಬಾ ಜನವ, ಬರ್ತೀನಿ ನಾನು. ಆತ್ವ ಹೋಗ್ಬಾ ಬಸವ. ಇವ ಯಾರ ಮುಂದೆ ಹೇಳಕ್ ಹೋಗ್ಬಿಡುವ ಇವ ಹಿಂಗ. ಊರ್ ಮಂದಿ ಇವೆಲ್ಲ ಏನಾರ ಕೇಳಕ್ ಶುರು ಮಾಡ್ತಾರ ನನಗೆ. ಏ ನಾ ಕೇಳೆ ತಾಯಿ ನಿಮ್ಮ ಮನೆ ಸುದ್ದಿ. ಅಲ್ಲ, ನನಗ ಮಂದಿ ಹೇಳಿದಾಗ ಗೊತ್ತಾಗಿತ್ತು ನಿಮ್ಮ ಮನೆ ಸುದ್ದಿ, ತಿರುಗಿ ಊರ್ ಮಂದಿಗೆ ಗೊತ್ತಾಗೈತಿ. ನಾ ಏನ್ ಹೇಳೋದ್ ಬಿಡೋತಾಗ ಹೋಗ್ತೀನಿ ಯವ್ವ. ನೋಡ್ರಪ್ಪ ಯಪ್ಪ, ಎಂತ ಸುಸಿ ಕರ್ಕೊಂಬಂದೆ ಯಪ್ಪ, ನಮ್ಮ ಮಾನ ಮರ್ಯಾದೆ ಎಲ್ಲ ಹರಸ್ ಹಾಕ್ಬಿಟ್ಲಪ್ಪ ಯಪ್ಪ ಈಕಿ. ಏನ್ ಮಾಡದ ಯಪ್ಪ?
ಆತು ಬಿಡು ನಿನ್ನ ಕೂಡಿ ಎತ್ತ ಅದೇ ಹೇಳ್ತಿದ್ದಿ. ಅಲ್ಲ, ಏನು ಹೇಳಿದ್ರೆ ಏನು ಬದ್ಲಾಕತ್ತೀನು? ಆಟ ತಿಳಿಸಿ ಹೇಳಿದ್ರೆ ತಿಳ್ಕೊಳಕ್ ತಯಾರಿಲ್ಲಕಿ. ಮತ್ತೆ ಇನ್ನೇನು ಮಾಡೋದೈತಿವ? ನಮ್ಮ ಹಣೆ ಬರ್ಕ್ ಬಂದೈತಿ, ಬದ್ಲಾ ಹೊತ್ಕೊಳ್ಳೋದು ಹೊತ್ಕೊಳ್ಳೋದು, ಇನ್ನೇನು ಮಾಡೋದು? ನಡಿ.
ಯಾಕ ಚಂದ ಮಾಡ ನೋಡ ಕಾಸಪ್ಪ ಮನಿ. ಅಲ್ಲ, ಸಣ್ಣದಿದ್ರು ಪರವಾಗಿಲ್ಲ, ಮನಿ ಸುಣ್ಣ ಬಣ್ಣ ಅಗದಿ ಚಂದ ಮಾಡ ನೋಡು. ಎಟ್ ಪೈಸ್ ಅದ ನೋಡು ಜಾಗ. ಅಲ್ಲ, ಮುಂದೆ ಕೂತು ಮಾತು ಹೇಳಕ ಕತಿ ಹೇಳಕ ಗಾಳಿ ಬೆಳಕ ಎಲ್ಲ ಚಂದ ಐತಿ ನೋಡುವ ಮನಿ. ಹ್ಞೂ ರೀ ಅತ್ತಿರ, ಮನಿ ಚಂದ ಐತ್ರಿ. ಗಾಳಿ ಬೆಳಕ ಚಂದ ಆಡ್ತೈತಿ ನೋಡ್ರಿ. ಸಾಕು ಬಿಡುವ ಯವ್ವ. ಯಾವ್ದೋ ಒಂದು ಮನಿ ಒಟ್ನಾಗ ಇರಕ ಒಂದು ಮನಿ ಇದ್ರೆ ಸಾಕ. ನೀನು ಶಣವ ಏನು ಮಾಡೋದೈತಿ ಹೇಳು? ಏಟ ಆಡಂಬರ ಇದ್ರೆ ಏನು ಬಂತವ ಯವ್ವ? ಹಾಂ, ಕಸ್ಕೊಂಡು ಹೋಗುವಾಗ ಕಸ್ಕೊಂಡು ಹೋಗ್ತಾನಂತ ದೇವ್ರು ಯಾವ್ದೋ ರೂಪದಾಗ ಬಂದು ಹಂಗ. ಆಯ್ ಆಟ ಆಡಕ ಮನಿ ಭಾರಿ ಐತಿ ನೋಡ. ನನಗತ್ರ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಹೌದಿಲ್ಲ ನೋಡು, ಮನಿ ಸುಮ್ಮನೆ ನಿನ್ನೆ ಹಾಕತ್ತಿದ್ದಲ್ಲವ್ವ, ಆ ಮನಿ ಬಿಟ್ಟು ಹೋಗ್ಬೇಕೇನು ಆ ಮನಿ ಬಿಟ್ಟು ಹೋಗ್ಬೇಕೇನಂತ. ನೋಡು, ಈ ಮನಿ ಮುಂದೆ ಎಷ್ಟು ದೊಡ್ಡ ಜಾಗ ಐತಿ. ಹಾಂ, ನಿನ್ ಗೆಳತಿಯರ್ ಕರ್ಕೊಂಬಂದು ಚಂದ ಆಟ ಆಡ್ಕೊ ಏನು. ಹ್ಞೂ ಆಯ್, ಹಂಗೆ ಮಾಡ್ತೀನಿ. ಅಕ್ಕ ನಡಿ, ಒಳ ಹೋಗಮು. ಹೋಗಿಸಿಂದ್ರ ಒಂದಿಟ್ಟು ಒಲಿ ಗಿಲಿ ಪೂಜೆ ಮಾಡಿ ಒಂದಿಟ್ಟು ಮಾಡಮಂತ ನಡಿ. ದೇವ್ರಿಟ್ಟು ಪೂಜೆ ಮಾಡು, ಅಲ್ಲಿಗೆ ಹುಕ್ಕಿಸ್ಕೇಸಿಂದ್ರ ಇದು ಮಾಡಮಂತ. ಉಳ್ದು ಸಾಮಾನ ಬಸ್ಸು ಮತ್ತು ಶಂಕರು ತರ್ತಾರೆ, ಗಾಡಿ ಮೇಲೆ ಹೇಳಿನಿ ತರ್ತಾರೆ. ಎಮ್ಮಿನೂ ಹೊಡ್ಕೊಂಬಂದು ಕಟ್ಟತ್ ಹೇಳಿ ಅಲ್ಲಿ ಹಿಂದೆ ಜಾಗ ಐತಲ್ಲ ಮತ್ತೆ ದೊಡ್ಡಾಗ ಕಟ್ಟತ್ ಹೇಳಿ ಅವನಿಗೆ ಕಟ್ತಾರ ಅವರೆಲ್ಲ. ಹಾಂ ನಡಿ ಸರು, ಪೂಜೆ ಮಾಡಕತ್ತಿ ನಡಿ.
ಅಲ್ರತಿ, ಲಕ್ಷ್ಮೀನ ಬರ್ತಿರ್ಬೇಕಲ್ಲ ಮತ್ತೆ, ಬರ್ತೀನಿ ಅಂದಳು, ಇನ್ನೂ ಬಂದಿಲ್ಲಲ್ಲ ಮತ್ತೆ. ಅಯ್ಯ, ಆಕಿ ಬರ್ತಾಳೆ ನಡಿ, ಆಕಿಂದನ ಕೆಲಸ ಐತೈತ, ಅದಕ್ಕೆ ಆಮೇಲೆ ಬರ್ತೀನಿ ರತಿ, ನೀವು ಪೂಜೆ ಗೀಜೆ ಮಾಡ್ರಿ ತಂದಾಳ. ನಡಿ ನಾವು ಮಾಡಮಂತ. ಆತ್ ತೋರಿತಿ, ನಡಿಯವ, ಆತ್ ನಡಿ, ಹಂಗ ಮಾಡಿ ನಡಿ, ನಡ್ರಿ. ಯಾಕ ಪೂಜೆ ಅಂತೂ ಮುಗೀತು, ನಾ ಬರ್ತೀನ ಮತ್ತೆ. ಮತ್ತೆ ಏನಾರು ಒಂದಿಟ್ಟು ಅಡುಗೆ ಗಿಡಿಗೆ ಮಾಡ್ಕೋರಿ, ಇಲ್ಲ ಬಿಡು ಎಲ್ಲಿ ಮಾಡ್ಕೋತೀರಿ. ಹೆಂಗೂ ಲಕ್ಷ್ಮಿ ಅಡುಗೆ ಮಾಡಿರ್ತಾಳ, ಕಳಿಸ್ತೀನಂತ. ಇವಾಗ ಸಂಜೆಗೆ ಮಾಡಕತ್ತಿರತ್ತ, ಮತ್ತೆ ನಾ ಸಾಮಾನು ಗಿಮಾನ್ ಜೋಡಿಸ್ಕೊರಿ, ಎಲ್ಲ ಮಾಡ್ಕೋರಿ, ಸಂಜೆಗೆ ಮಾಡ್ಕೊಕತ್ತಿರತ್ತ, ಅಡುಗೆ ಕಳಿಸ್ತೀನಿ ತೋ ನಾನ. ಅಯ್ಯ ಅತ್ತಿ ಬ್ಯಾಡ್ರಿಪ್ಪ, ಪಾಪ ಲಕ್ಷ್ಮಿಗೂ ಹೈರಾಣ ಆಕತ್ತ, ಮತ್ತೆ ನಾ ಮಾಡ್ತೀನಿ ತಗೋರಿ. ಈಗೇನೈತೆ ಅಂತ ಪರಿ ಏನೋ ಅವಸರ ಇಲ್ಲ ಏನಿಲ್ಲ, ಮಾಡ್ತೀನಿ ತಗೋರಿ ನಾನು. ಅಯ್ಯ ಹೌದಾ ಶಾಣವ, ಮಾಡ್ತಾಳೆ ತಗೋ, ಸರು ಮಾಡ್ತಾಳೆಲ್ಲ, ನೀ ಏನಾವೇನು ತಲೆ ಕೆಡ್ಸ್ಕೊಬೇಡ ಹೋಗು. ಹಾಂ ಅಯ್ಯ ಹಂಗಂತಿ, ಆತ್ ತೋರ್ವ ಅಂದ್ರೆ ಆತಂದ್ರೆ ನಾ ಬರಲ್ಲ ಮತ್ತೆ. ಮತ್ತೆ ಏನಾರ ಬೇಕಾತಂದ್ರೆ ಫೋನ್ ಹಚ್ಚಿರಿ, ತರ್ತೀನಂತ. ಹಾಂ ಅಯ್ಯ ಆತ್ ಹೇಳು, ಫೋನ್ ಹಚ್ತೀನಂತ ತಗೋ ನಾನೆಲ್ಲ. ಹಾಂ ಹೊಂಡಿನ ಮತ್ತೆ ತಡ ಆಕೈತಿ, ಕೆಲಸ ಇರ್ತಾವ ಮನ್ಯಾಗ, ಹೋಗು. ಸರು ಎಲ್ಲ ಬಾಂಡೆ ಸಾಮಾನ ಜೋಡಿಸ್ಕೊ ಬಂದಿಟ್ಟು ಚಂದಾಗಿ. ಏನು ಬರ್ಲೇನೆ ನಾನು ಮತ್ತೆ ಇಡ್ಲಾಕ? ಅತ್ತಿ ಬ್ಯಾಡ ತಗೋರಿ, ಇಡ್ತೀನಂತ ತಗೋರಿ, ನಾ ಎಲ್ಲ ಇಡ್ತೀನಂತ, ಜೋಡಿಸ್ತೀನಂತ. ಏನು ಅವೇನು ಬಕ್ಕ ಬಾಂಡೆ ಎಲ್ಲ ಏನಿಲ್ಲ, ಜೋಡಿಸ್ತೀನಿ ತಗೋರ್ನ. ಕೂಡ್ರಿ ನೀವು ಸುಮ್ ಕುಂದ್ರಿ, ನಾ ಇಟ್ಟು ಜೋಡಿಸ್ತೀನಂತ. ಹಿಟ್ಟ ಪಿಟ್ಟ ತೆಗೀರಿ, ಒಂದಿಟ್ಟು ತೆಗೆದಿಡ್ರಿ ಕಡಕ, ಎಲ್ಲ ಡಬ್ಬಿಗೆ ಹಾಕಿ ಇಡ್ತೀನಂತ ನಾನು. ಅಯ್ಯ ಹಂಗಂತೆ ಆತು ನಡಿ ಮತ್ತೆ, ನಾ ಹಿಟ್ಟು ಪಿಟ್ಟು ಹಾಕಿರ್ತೀನಂತ, ನೀವು ಒಂದಿಟ್ಟು ಇದು ಮಾಡ್ಕೊ, ಎಲ್ಲ ಜೋಡಿಸ್ಕೊ, ಬಾಂಡೆ ಸಾಮಾನ ಜೋಡಿಸ್ಕೊ. ಕಟ್ಟಿಗೆ ಪಿಟ್ಟಿಗೆ ಯಾವಲ್ಲ ಒಲಿ ಹೆಚ್ಚಕ? ಹ್ಞೂ ರೀ ಅತ್ತಿ, ಅವತ್ತು ತಗೋರಿ ಕಟ್ಟಿಗೆ ಪಿಟ್ಟಿಗೆ ಎಲ್ಲ ಅವರಿ, ಏನು ಕಾಳಜಿ ಮಾಡಬೇಡ್ರಿ. ಆತವ್ರಿ, ನಾ ಒಂದು ನಾಲ್ಕೈದು ದಿನ ಹಾಕವ, ಆಮೇಲೆ ತಂದ್ರೆ ಆಯ್ತು ಮತ್ತೆ. ಹಾಂ ಆತು ಅಂದ್ರೆ ಮತ್ತೆ ನೀವು ಜೋಡಿಸ್ತಿರು, ನಾ ಒಂದು ಇಟಕ್ಕಿಲ್ಲಿ ಹೋಗಿ ಬರ್ತೀನಂತ. ಹಾಂ ಏನು ಆತು ತೋರತ್ತಿ, ಹಂಗ ಮಾಡ್ರಿ. ಅಯ್ಯ ಈಕಿ ಅಚ್ಚಿ ಮನೆ ಸುಬ್ಬವಲ್ಲನ ಅಕ್ಕನೇ ಇದ್ದಂಗೆ ಕಾಣ್ತಾಳ, ಮಾತ್ರ ಸಂತಡಿ. ಸುಬ್ಬವ ಸುಬ್ಬವ, ಅಯ್ಯ ಗಂಗವಕ್ಕನ, ಎಲ್ಗ ಹೊಂಟಿಲ್ವ ಈ ಕಡೆ? ಅಯ್ಯ ಹಂಗ ಹೊಂಟಿದ್ದೆ ಬಾವ, ಕಂಡೆಲ್ಲ ಅದಕ್ಕೆ ಮಾತಾಡಿದ್ದೆ. ಅಯ್ಯ ಹೌದನ? ಅಂದಂಗ ಸುದ್ದಿ ಗೊತ್ತತ್ವ ಯವ್ವ, ಭಾಳ ತ್ರಾಸ ಐತಿ ಬಿಡುವ ಯವ್ವ. ಅಲ್ಲ ಗಿರ್ಜವ್ಗ ರಾಜವ್ಗ ಏನು ಮಾಡಬಾರ್ದು ಅಂದಿತ್ತ ಯವ್ವ, ಅಂತ ಪರಿ ಅಲ್ಲ ಗಂಡನ ಮನೆಗೆ ಏನು ಇದ್ದಿದ್ದಿಲ್ಲ ನವ್ರಿಗೆ. ಹಾಂ ಹಂಗ ಮಾಡೋದು ಚಲೋ ಮಾಡಿರ್ತವ್ರವ ಯವ್ವ, ಏನಾರ ಹೇಳವ ಯವ್ವ, ಹೆಣ್ಮಕ್ಳು ಮಾಡೋ ಕೆಲಸನ ಇದು ಇಂಥದ್ದು, ಚಲೋ ಮಾಡ್ಯಾರ ಯಾಕದಿ. ಏನು ಮಾಡೋದು ಯವ್ವ, ನನ್ನ ಹಣೆ ಬರ್ಕ ಬಂದಿದ್ದಿತ್ತ ಮತ್ತು ಅನುಭವಿಸ್ಬೇಕಲ್ಲವ ಯವ್ವ. ಹಾಂ ಅದಕ್ಕೆ ನಮ್ಮ ಶಂಕ್ರುನು ಮೊದ್ಲ ಅವನಿಗೆ ತ್ರಾಸ ಆಕೈತೆ, ಮತ್ತು ಅವನಿಗೆ ಹಂಗ ಹಿಂಗ ಮಾಡೋದು ಸರಿ ಬರಂಗಿಲ್ಲ, ಅದಕ್ಕೆ ಎಲ್ಲ ಅವ್ರಿಗೆ ಕೊಟ್ಟು ಬಿಡವ್ವ ಅಂತಂದ ಕೊಟ್ಟು ಬಿಟ್ನ ತಗ, ಇನ್ನೇನು ಮಾಡೋದು ಯವ್ವ, ಸಾಕು ಸಾಕಾಗದ ಸುಬ್ಬವ್ವ. ಅಯ್ಯ ಹೋಲ್ ಬಿಡ ನೀನು, ಎದಕ್ಕೆ ಅಳಕತ್ತೀನಿ? ಅಲ್ಲ ಕಬರಿ ಮಾಡೋ ಕೆಲಸ ನೀವು ಎಂದರ ಮಾಡ್ಯಾರಿಲ್ಲ, ಹಿಂದಕ್ಕ ಮುಂದಕ್ಕ ಯಾರನ್ನ ಮಾಡ್ಯಾರ ಹಿಂಗೆ? ಚಲೋ ಮಾಡ್ಯಾರ ತಗೋ ಯವ್ವ, ಯವ್ವ ಏನೇ ಕಾಲಕ್ ಬಿಡು, ನೀ ಯಾಕೆ ಅಳ್ತಾ ನೀನು ಕೊಡಿ ಅಂತ ಸಲುವಾಗಿ ಆಗಿ. ಹ್ಞೂ ಸುಮ್ ಕುಂದ್ರು, ಎದಕ್ಕೆ ಅಳ್ತಿ? ಬಂಗಾರಂತ ಸೊಸಿಯಾಳ ಬಂಗಾರಂತ ಮಗನ ಮಾಡ್ಕೊಂಡು ಉಣ್ತಾರ ಅವರೆಲ್ಲ, ನೀ ಏನು ತ್ರಾಸ ಮಾಡ್ಕೋಕ್ ಹೋಗ್ಬೇಡ ಕಡಿ, ಸುಮ್ಮಿರು ನೀನು. ಅಯ್ಯ ಇಲ್ಲ ಕೋಡಿ, ನಮ್ಮ ಸರುಗ ಹೊಲ್ದಂಗೆ ಕೆಲಸ ಮಾಡಕ್ಕೆ ಬರಲ್ಲ, ಅದಕ್ಕೆ ಅದಕ್ಕೆ ಒಬ್ಬಕ್ಕೆ ಮಗಳತ್ತ ಅವ್ರವ್ವ ಎಲ್ಲಿ ಕೆಲ್ಸಕ್ಕೆ ಪಿಲ್ಸಕ್ಕೆ ಕಳಿಸಿಲ್ಲ. ನಮ್ಮ ಮನೆಗೆ ಬಂದ್ಮ್ಯಾಗು ಮನೆಯಂದೇ ಮಾಡಿದ್ರೆ ಗರಗಡಕ್ಕಿತ್ತ, ಮತ್ತೆ ನಾ ಬೇರೆ ಇವಕ್ಕೆ ಕುಂದರ್ಸ್ಕೆ ಸಿಂದ್ರಾಕಿನ ಕೈಲಿ ಕೆಲಸ ಮಾಡಿಸಿದ್ನ, ಮತ್ತೆ ಅದು ಮನೆ ಕೆಲಸ ಮಾಡೋದ್ರಾಗೆ ಸಾಕಾಕಿತ್ತ ಆಕಿಗೆ. ಅದಕ್ಕೆ ನಾನು ಒಂದಿಟ್ಟು ಎಲ್ಲರ ಕೇಳಿದ್ರಾಯ್ತು ಹಂಗ ಅಂತ ಹೇಳ್ಕಿಸಿಂದ್ರ ಹೊಂಟಿದ್ದೆ, ಇನ್ನ ಕಂಡಲ್ಲ. ಮತ್ತೆ ಎಲ್ಲರ ಕೆಲಸ ಕೆಲಸ ಐತನ ನಿನ್ನ ಕೋಡಿ, ನಿನಗಾದ್ರೆ ಗೊತ್ತಿರ್ತೈತ, ನೀ ಹೋತಿರ್ತ ಕೂಲಿಗೆ, ಅದಕ್ಕೆ ಕೇಳಿದ್ರಾಯ್ತು ನಾನು ಅಂತೇಳಿ ಬಂದೆ. ಅಯ್ಯ ಕೂಲಿ ಬರ್ತಾ ನೀನು?
ಅಯ್ಯ ಏನು ಮಾಡ್ಲ ನಿನ್ನ ಕೂಡಿ? ಅಲ್ಲ ಮನೆ ಕೂತ್ರೇನು ಗಳಿಕೆ ಕೆತ್ತೇನು? ಮನೆ ಕೂತಿ ಏನು ಮಾಡೋದೈತಿವ ಹೇಳು. ಅದಕ್ಕೆ ನಾನು ಒಂದಿಟ್ಟು ಹೋದ್ರಾಯ್ತು, ಒಂದಿಟ್ಟು ಆಸರೆ ರಕ್ಕೈತೆ, ಮತ್ತು ಅವಕ್ಕೂ ಎಲ್ಲನೂ ಕೊಂಡ ತಗೋಬೇಕಲ್ವಾ ಇನ್ನು ನಮ್ದು ಏನೈತೆ ಹೇಳಿನ. ಅದಕ್ಕೆ ಒಂದಿಟ್ಟು ಆಕಳಿಗೆ ಕರಿ ಎಮ್ಮಿಗೆ ಕರಿಗೆ ಮೇವರ ಹಾಕೈತೆ ಹಂಗೆ. ಅದಕ್ಕೆ ಎಲ್ಲರ ಸದಿಗಿದಿ ಇದ್ರೆ ನಡಿತೈತಿ. ಮತ್ತು ಅವಕ್ಕೆ ಮೇವು ಹಾಕಕ್ಕೂ ಕಣಿಕಿಲ್ಲ ಏನಿಲ್ಲ, ಸುಮ್ಮ ಒಂದಿಟ್ಟು ಮೇವು ಹಾಕೈತೆ ಸದಿಗೆ ಬಂದ್ರೆ ಕೂಲಿನೂ ಹಾಕೈತೆ ಅಂತ ಕೇಳಕ್ಕೆ ಬಂದೆವ. ಅದಕ್ಕೆ ಇತ್ತಂದ್ರೆ ಹೇಳ ಒಂದಿಟ್ಟು. ಅಯ್ಯ ಆತ್ ತಗೋ, ಬಾ ಮತ್ತೆ ಹೊಂಟಿವಿ ನೋಡು. ಆಚೆ ಮನಿ ಆಕಿ ಕೇಳಲ್ಲ ಸುಭದ್ರವ್ವ, ಆಕಿನ ಹೊಲಕ್ಕೆ ಹೊಂಟಿವ ಮತ್ತೆ. ಕೇಳ್ತೀನಿ ತಗೋ, ನಾ ಹೇಳ್ತೀನಿ ಆಕಿಗೆ, ಬಾ ನಿನ್ನು. ಹಾಂ, ಮತ್ತೆ ನಾಳೆ ಬರ್ತಿ ಹೆಂಗೆ? ಅಯ್ಯ ಆತ್ ತೋರ್ವ, ಬರ್ತೀನಿ ತಗೋ. ನಾಳೆ ಎಷ್ಟು 9ಕ್ಕನು? ಹ್ಞೂ, 9, 9:30ಗೆ ಹೋಗ್ತೀವ ಮತ್ತೆ ಬಿಡ್ತೀವಿ ಇಲ್ಲಿ ಅಂತ. ಮತ್ತೆ ಹೊಲಕ್ಕೆ ಹೋಗೋದ್ರಾಗ ಒಂದು ತಾಸು ಆಕೈತೆ, ಅದಕ್ಕೆ 9:30ಗೆ ಹಂಗೆ ಬಿಡ್ತೀವಿ. ಬಾ ಮತ್ತೆ ನೀನು. ಹಾಂ, ನಮ್ಮ ಮನೆ ಅಂತಕ್ಕೆ ಬಾ, ಅಲ್ಲಿಂದ ಹೋಗಮ್ಮಂತ ಏನು. ಅಯ್ಯ ಆತ್ ತೋರ್ವ, ಮತ್ತೆ ಮೇವು ತರಕ್ಕೆ ಬಿಟ್ಟಾಳಿಲ್ಲಕಿ? ಅಯ್ಯ ಬಿಡ್ತಾ ಬಾ, ಅಲ್ಲೇನು ಮಾತಾಡಕ್ಕೆ ಮೇವು ತೊಗೊಂಡು ತೋರ್ಸಿನ ಸಿಗ್ತಾಳನು ಅಂತ ಪರಿ. ಬಾ, ನಾವು ಇರ್ತೀವಿ, ಎಲ್ಲರೂ ಒಂದಿಟ್ಟು ಇಟ್ಟಿಟ್ಟು ಮೇವು ಮಾಡ್ಕೊಡ್ತೀವಿ ಅಂತ ಬರುವಾಗ ಒಂದಿಟ್ಟು ತರಕತೈತೆ ಬಾ, ನಾನು ಒಂದಿಟ್ಟು ಹೊತ್ಕೊಂಡ್ಬರ್ತೀನಿ ಆದ್ರೆ ಆಯ್ತಿಲ್ಲ ಬಾ. ಏನು ಯವ್ವ ಭಾಳ ಚಲೋ ಆಯ್ತು ನೋಡುವ ಯವ್ವ. ಆತು ತಗೊಂಡ್ರೆ ಬರ್ತೀನಂತ ನಾಳೆಗೆ ಮತ್ತೆ. ಹಾಂ ಆತಾತಂದ್ರೆ ಬರ್ಲಾ ಮತ್ತೆ ನಾನು? ಹಾಂ, ಮತ್ತೆ ಏನಾರ ಬೇಕಂದ್ರೆ ಕೇಳು ಮತ್ತೆ. ಹಾಂ, ಕೊಡ್ತೀನಂತ. ಮತ್ತೆ ಎಲ್ಲಿ ಕೇಳೋದತ್ತೆ ಬಿಡಕ್ಕೆ ಹೋಗ್ಬೇಡಿ ಏನು. ಅಯ್ಯ ಇಲ್ಲವ ಯವ್ವ, ಕೇಳ್ತೀನಿ ತಗೋರ ಯವ್ವ. ಅಲ್ಲ ನಿಮ್ಮಂತ ಕೇಳೋದ್ರ ಮತ್ತೆ ಯಾರಂತ ಕೇಳಿ ಹೇಳು. ಹಾಂ, ಬರ್ತೀನಿ, ಕೇಳ್ತೀನಿ ತಗೋ. ಏನು ಯಪ್ಪ ದೇವ್ರ ಅಂತ ಇತ್ತು ಕಣ್ಣಾರ ಬಿಟ್ಟಲ್ಲಪ್ಪ ಯಪ್ಪ. ಹ್ಞೂ ಅಟ್ಟ ಸಾಕಪ್ಪ ಯಪ್ಪ. ಹೆಂಗಾರ ಮಾಡ್ಗೇಸಿದ್ರೆ ಶಂಕರು ಗೊತ್ತಿಲ್ಲಾರ್ದಂಗೆ ಹೋಗ್ಬೇಕಿನ್ನ. ಗೊತ್ತಂದ್ರೆ ಅವ ಏನು ಹೋಗಕ್ಕೆ ಬಿಡಲ್ಲ ಬಿಡಲ್ಲ, ಸುಮ್ಮನೆ ಒಬ್ನ ಹೈರಾಣ ಅಕ್ಕನ. ಹೆಂಗಾರ ಮಾಡಿ ಹೋಗೋಣಂತೆ. ಅಯ್ಯ ನಿಂದ್ರ ನಿಂದ್ರ ನಿಂದ್ರ. ಗಂಗವ್ವ ಎಲ್ಲಿ ಹೊಂಟಿಯ? ನಿನ್ನ ಕೊಡಿ, ನಿನ್ನ ನಿಮ್ಮ ಮನೆಗೆ ಹೊಂಟಿದ್ದೆ. ನೀನ ಎಲ್ಲ ಸಿಕ್ಕಿ ನೋಡುವ. ನಂಗೆ ಕಾಸಪ್ಪನ ಮನೆಗೆ ಇರುತ್ತಲ್ಲ ನೀವೀಗ? ಹ್ಞೂನವ್ವ, ಕಾಸಪ್ಪನ ಮನೆಗೆ ಇವು ನೋಡೀಗ. ಯವ್ವ ಭಾಳ ಬ್ಯಾಸ್ರತವ ನನಗರ ಕೇಳ್ಕಿಸಿಂದ್ರ. ಅಲ್ಲ ಹಿಂಗೆ ಮಾಡೋದನ ಗಿರಿಜಿ ರಾಜಿ? ಅಲ್ಲ ಜನರ ಬುದ್ಧಿ ಇಲ್ಲ ನೌಕ. ಊರ್ ಮಂದಿ ಜೋಡಿ ಜಗಳ ಮಾಡ್ತಾರ, ಗಂಡನ ಜೋಡಿ ಜಗಳ ಮಾಡ್ತಾರಂದ್ರೆ ಹೆತ್ತವ್ವ ಅವನ ಜೋಡಿನೂ ಹಂಗ ಮಾಡೋದ ತಾಯಿ ಬಿಡವ ಯವ್ವ. ಅಲ್ಲ ನೀನು ನೋಡಿದ್ರೆ ಅವ್ರಿಗೆ ಏನೋ ಹೇಳ್ತಾರಲ್ಲ, ತುಪ್ಪದಾಗ ತುತ್ತು ಮಾಡ್ಕೇಸಿಂದ್ರ ಉಣಿಸಿದ್ ಇಬ್ರಿಗೆ. ನೋಡ್ಯವ್ವ ನಿನ್ನ ಪರಿಸ್ಥಿತಿ ಹಂಗೈತೆ ಹೇಳ್ಕೇಸಿಂದ್ರ. ಅಲ್ಲ ನಿನ್ ಜೊತೆನ ಜಗಳ ಮಾಡಿ ಆಸ್ತಿ ತೊಗೊಂಡು ಹೋದ್ರತ್ತಲ್ಲ ಯವ್ವ, ಮನಿನೂ ತೊಗೊಂಡಿರ್ತಾವ್ರ. ಚಲೋ ಆದ್ ಬಿಡವ ಯವ್ವ, ಏನೋ ಹೇಳವ, ಚಲೋ ಕಲ್ತಾರ ಬುದ್ಧಿ. ಏನು ಮಾಡೋದವ ಹೇಳು, ನಮ್ಮ ಪಾಲಿಗೆ ಬಂದೈತಿ ಅನುಭವಿಸ್ಬೇಕವ ಚಂದ್ರವ್ವ. ಎಲ್ಲರೂ ಒಂದೇ ಥರ ಇರ್ತಾರನು? ಹಾಂ, ನಾವು ಮಾಡಿದ್ದು ಎಲ್ಲ ಮರ್ತು ಹೋಗ್ತಾರವ, ಮುಂದೆ ಯಾರು ನೆನ್ಪಿಟ್ಕೊಳಂಗಿಲ್ಲ. ಅಯ್ಯ ಇದೇನೈತಿ ಕರೆ ಐತಿ ಬಿಡುವ ಯವ್ವ. ಹ್ಞೂ ಇದು ಮಾತು ಕರೆ ಐತಿ, ಮತ್ತೆ ಎಲ್ಲರಿಗೂ ಬರೋದ ಇದು. ಹ್ಞೂ ಅಯ್ಯ ಬಿಡು. ಇಟ್ಟೆಲ್ಲ ಬೆಂಕಿ ಹತ್ತ ಕಾರಣಕ್ಕೆ ನಿಂಗವ ನೋಡು, ನಿಂಗವನ ಅಂತ ಹೇಳ್ದಕ್ಕೆ ನೀನು ಗಿರ್ಜವನ್ ಮುಂದೆ ಹೋಗಿ ನೀವೇನೋ ನಿಮ್ಮ ಪೋರಿಗೆ ಸಾಲಿಗೆ ಹಾಕಿದ್ರಲ್ಲ, ಅದಕ್ಕೆ ಆ ಹೊಟ್ಟೆ ಕಿಚ್ಚಿಲೆತ್ತ ಹೋಗಿ ಗಿರ್ಜವನ್ ತಲೆ ತುಂಬಿಸಾಳತ್ ನೋಡವ್ವ. ಹೇಳಕತ್ತಿದ್ರು ನಮ್ಮ ಮನೆಗೆಲ್ಲ, ಅಯ್ಯ ಆಕಿನ ಮಾಡಿದ್ದು, ಅದಕ್ಕೆ ಆಕಿ ಹೋಗಿ ಕೇಸಿಂದ್ರ ಜಗಳ ಮಾಡಿ ಆಸ್ತಿ ಇಸ್ಕೊಂಡಾರ ಇಬ್ರು ಅಕ್ಕ ತಂಗ್ಯಾರು, ಎಂತ ಬಿದ್ದಿರ್ಬೇಕ ಇವತ್ತು ಹೇಳಿ ಅವಕ್ಕ ಬೇಕತ್ತಿದ್ರು ಬಿಡು ಎಲ್ಲ. ನಿಮ್ಗೇನು ಯಾರೇನು ಅಂದಿಲ್ಲ ಬಿಡು. ಏನು ಮಾಡೋದಾಯ್ತವ, ಯಾರಂದ್ರೇನು ಬರ್ತೈತಿ, ಯಾರಂದ್ರೇನು ಪಾಪ ಅಂದ್ರೆ ಏನು ಬರ್ತೈತೆ, ಇಲ್ಲ ಬೈದ್ರೇನು ಹೋಗತ್ತೆ ಹೇಳುವ. ನಮ್ಮ ಹಣೆ ಬರ್ದಾಗ ಹೋಗೋದಿತ್ತು ಹೋಗ್ಯದ. ಆತಲ್ಲ ಗೊತ್ತಾತಲ್ಲ ಒಬ್ರು ಬುದ್ಧಿ ಅಟ್ಟ ಏನ ತಿಳ್ಕೊಂಡು ಸುಮ್ ದೂರ ಇರೋದವ. ಆಯ್ತು, ಪಾಲಿಗೆ ಬಂದೈತಿ ಅನ್ಭವಿಸ್ಬೇಕವ, ಅನ್ಭವಿಸ್ತೀವಿ, ಇನ್ನೇನು ಮಾಡೋದೈತವ. ಯಾರು ಹೆಂಗೆ ಯಾಕಿರ್ಲಕ್ಕವ, ಚಲೋ ಇರ್ಲಕ್ಕ.
ಆಕಿ ನಿಂಗವ ಮಂದಿಗೆ ಹಚ್ಚಿ ಹಚ್ಚಿ ಇಡ್ತಾಳ, ತನ್ನ ಮನೆಗೂ ಬರ್ತೈತಿ, ಎಲ್ಲಿ ಹೋಗಲ್ಲ. ಮ್ಯಾಲ ದೇವ್ರು ಇರ್ತಾನೊಬ್ಬ ನೋಡವ, ಅವನು ನೋಡ್ತಿರ್ತಾನ, ಸುಮ್ ಕೂತಿರಂಗಿಲ್ಲವ, ತನ್ನ ಮನೆಗೂ ಬರ್ತೈತಿ ಅದು. ಅಯ್ಯ ಇದೇನಂತಿ ಕರೆ ಅಂತ ಬಿಡು. ಆಕಿನ ಸೊಸಿ ನೋಡಿದಿಲ್ಲ ಆಕಿ ಹೆಂಗೆ ಅಳಕ್ ಹಾಕಿಸಿದ್ರ? ಹಾಕಿ ಹೆಟ್ಟತಿರ್ತಾಳ ಆಕಿ, ಹೆಟ್ಟಿದ್ರ ಹಂಗಳ ಮತ್ತೆ ಇನ್ನ ಚಲೋ ಇದ್ದಂದ್ರೆ ಎಟ್ಟು ಊರಿಗೆ ಬೆಂಕಿ ಹಚ್ತಿಲ್ಲ ಗೊತ್ತಿಲ್ಲಕಿ. ಇರ್ಲಕ್ ತೋರ ಬಾಯವ. ಪಾಪ ನೀನು ನೋಡಿದ್ರೆ ಪಾಪ ಅನ್ಸ್ತಿದ್ ಬಿಡುವ ಇವಾಗ ಗಂಗವ್ವ, ಏನ ಕೇಳವ ಇವ, ಹಂಗೆ ಮಾಡ್ಬೇಡಾಗಿತ್ತು ಬಿಡ. ಆತ್ ತಗೋ, ಎಲ್ಲಿಗೆ ಹೊಂಟಂಗೆ ಕಾಣ್ತಿದ್ದಿ, ಹೋಗು, ನಾನು ಹೋಗ್ತೀನಿ, ಕೆಲಸ ಐತೆ ನನಗೂ. ಆತಾತು ಇವ. ಯಪ್ಪ ದೇವ್ರ, ಊರ್ ಮಂದಿ ಎಲ್ಲ ಇದಾಗ ಕೇಳ್ತಾರಲ್ಲ ಯಪ್ಪ, ಏನಂತ ಹೇಳಯಪ್ಪ ನಾನು, ಎಂಥ ಪರಿಸ್ಥಿತಿಗೆ ಬಂದೆಪ್ಪ ನಾನು. ಅಲ್ಲ ಇವಕ್ಕೆ ನಂಬಿ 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 ಕುತ್ತಿಗೆನ ಕೊಯ್ದು ಬಿಟ್ರು ನೋಡು ನಂದು.